A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾದಕ ದ್ರವ್ಯ ಮುಕ್ತ ಭಾರತಕ್ಕಾಗಿ ಟ್ರಾಫಿಕ್ ಪೊಲೀಸ್ ಠಾಣೆಯಿಂದ ವಿಜಯಪುರ ನಗರದ ದರ್ಬಾರ್ ಹೈಸ್ಕೂಲ್ನಲ್ಲಿ ಟ್ರಾಫಿಕ್ ಪೊಲೀಸರು ಜಾಗೃತಿ ಮೂಡಿಸಿದರು. ಮಾದಕ ದ್ರವ್ಯಗಳ ಮಾರಾಟ ಹಾಗೂ ವ್ಯಸನದಿಂದಾಗುವ ದುಷ್ಪರಿಣಾಮಗಳ ಕುರಿತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು. ವಿದ್ಯಾರ್ಥಿಗಳು ಮಾದಕ ದ್ರವ್ಯಗಳನ್ನು ಸೇವಿಸಬಾರದು, ಇದರಿಂದ ತಮ್ಮ ಜೀವನವೇ ಹಾಳಾಗುತ್ತದೆ. ಅದಕ್ಕಾಗಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ನೀಡಬೇಕು ಅಂತ ಜಾಗೃತಿ ಮೂಡಿಸಿದರು. ಈ ವೇಳೆ ಟ್ರಾಫಿಕ್ ಪೊಲೀಸರು ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈ ದರ್ಬಾರ ಸ್ಕೂಲು, ಹೈಸ್ಕೂಲು ಮತ್ತು ಇದು ಪ್ರೌಢಶಾಲೆ ಮತ್ತು ಮಾಧ್ಯಮಿಕ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಟ್ರಾಫಿಕ್ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಮತ್ತು ನಮ್ಮ ಮೇರ್ಬಾನ CPI, ಇದು PI ಸಾಹೇಬರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈಗಾಗಲೇ ಒಬ್ಬ ಮಾದಕ ದ್ರವ್ಯ ಮತ್ತು ಭಾರತ ಅಪಘಾತ ಮುಕ್ತ ಭಾರತ ಅಂತಕ್ಕಂಥ ಒಂದು ವಿಷಯದ ಮೇಲೆ ನಿಬಂಧ ಸ್ಪರ್ಧೆಯನ್ನು ಏರ್ಪಡಿಸ್ಕೊಂಡಿದ್ದೀವಿ. ಅದೇ ಪ್ರಕಾರ ನಂತರ ಎರಡನೇ ಪ್ರೋಗ್ರಾಮ್ನಲ್ಲಿ ರಸ್ತೆ ಅಪಘಾತ ತಡೆಗಟ್ಟುವ ಕುರಿತು ಮತ್ತು ಅಪಘಾತವಾದಾಗ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಆ ಪ್ರಕಾರ ಏನೈತಿ ಏರ್ಪಡಿಸಿದ ಅಲ್ಲಿ first prize, second prize, third prize ಅಂತೇಳಿ ಹಿಂಗಾಗಿ ಒಂದು ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆ ಪ್ರಕಾರ ಏನೈತಿ, ಇವತ್ತಿನ ದಿವಸ ಏನೈತಿ, ಅವರಿಗೆ ಮಕ್ಕಳಿಗೆ ಏನೈತಿ, ಯಾರ್ಯಾರು ಫಸ್ಟ್ ಬಂದಾರ, ಸೆಕೆಂಡ್ ಬಂದಾರ, ಥರ್ಡ್ ಬಂದಾರ, ಅವ್ರಿಗೆ ಏನೈತಿ ಬಹುಮಾನ ವಿತರಣೆ ಮಾಡಿದ್ದೀವಿ ನಾವು ಇಷ್ಟೇ.
ಇದು ಒಂದೇ ಶಾಲೆಯಲ್ಲೇ ಮಾಡ್ತೀರಾ?
ಇದು ಒಂದೇ ಶಾಲೆ. ಇದೇ ಪ್ರಕಾರ ಎಲ್ಲ ನಮ್ಮ ಈ ಬಿಜಾಪುರ ಡಿಸ್ಟಿಕ್ನಲ್ಲಿ ಎಷ್ಟು ಶಾಲೆಗಳು ಬರುತ್ತೆ, ಎಲ್ಲ ಶಾಲೆಗೂ ಒಬ್ಬೊಬ್ಬರು ಆಫೀಸರ್ ಹೋಗಿ ಪ್ರೋಗ್ರಾಮ್ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ PI ಸಾಹೇಬ್ರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವರು ಬರೋಕ್ಕಾಗಲಿಲ್ಲ. ಅದಕ್ಕೆ ಏನೈತಿ ನಾವೇ ಕೂಡ ಏನೈತಿ ಇದನ್ನು ಮಾಡಿ ನಾವು ಪ್ರೈಜ್ಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿದ್ದೀವಿ.
ತಮ್ಮ ಹೆಸರು ಸರ್?
RH Keshapur ಅಂತೇಳಿ, ಟ್ರಾಫಿಕ್ ESI, ಸಂಚಾರಿ ಪೊಲೀಸ್ ಠಾಣೆ, ವಿಜಯಪುರ.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.